ಅಣ್ಣ ಸಾಕು ಹೋಗಿ. ನಮ್ಮವರ ಅಲ್ಲ ಅಣ್ಣ, ನೀವು ನಮ್ಮ
ಹಾಫ್ ಅನ್ ಅವರ್ ಆಯ್ತು, ಹಾಫ್ ಅನ್ ಅವರ್ ಆಯ್ತು.
ಹಿಂದಕ್ಕೆ ಬನ್ರಪ್ಪ, ಹಿಂದಕ್ಕೆ ಬನ್ರ, ಹಿಂದಕ್ಕೆ ಬನ್ರ ಎಲ್ಲರೂ.
ಆಯ್ತು, ಓಪನ್ ಮಾಡೋರಲ್ಲ ಫಸ್ಟ್.
ಸಾಹೇಬ್ರಿಗೆ ಓಪನ್ ಮಾಡೋ, ಒಬ್ರು ಬರ್ಲಿ ಒಳಕ್ಕೆ.
ಬಾಗಿಲು ಓಪನ್ ಮಾಡು, ಆಮೇಲೆ ಬರ್ಲಿ ಮಾತಾಡಂತೆ.
ಏ ಅಣ್ಣ, ಏ ಅಣ್ಣ,
ಸ್ವಲ್ಪ ಬೇಗ ಹೋಗ್ಬಿಡಿ ನಮ್ಮ ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ.
ಬರ್ತೀರಾ ಸರ್ ತಾವು?
ಬಾಯಲ್ಲಿ.
ಅಣ್ಣ, ಎಲ್ಲಾರು ಎಲ್ಲಾ ಚಾನಲ್ ಅವ್ರೆ.
ಬ್ರದರ್, ಸುಮ್ಮನೆ ಯಾಕೆ ಮಾಡ್ತಿದ್ದೀರಿ? ಅವ್ರು ಮಾಡ್ಕೋತಾರೆ ಬಿಡು ಅವ್ರ ಮನೆಯವ್ರಿಗೆ. ಅವ್ರು ಅವ್ರು ಮಾಡ್ಕೋತಾರೆ ನೋಡಿ, ಯಾಕೆ ಮಾಡ್ಕೋತಾರೆ?
ಎಲ್ ಎಲ್ರೂ
ನಡೀರಣ್ಣ, ನಡೀರಣ್ಣ. ಸರ್, ದಯವಿಟ್ಟು ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ. ಮೀಡಿಯಾದವರೆಲ್ಲ ನೋಡ್ಕೋತಾರಲ್ಲ ಬ್ರದರ್, ನಿನ್ಗೆ ಹೇಳಿದ್ ಏನಿಲ್ಲ. ಯಾವ್ದು ಯಾವ್ದು ಯಾವ ಚಾನಲ್ ಯಾವ್ದು ಅಂತ ಹೇಳುವ ಅದನ್ನ ಹೇಳಕ್ಕೆ ನಿನ್ಗೆ ಧೈರ್ಯ ಇಲ್ವಾ?
News first, news first.
News first Manikanta ಇಲ್ಲ. ನ್ಯೂಸ್ ಏನು?
ಅಣ್ಣ, ಕಿವಿ ಕೇಳ್ತಾವ? ನಿಮ್ಮ ಹೆಸರು ಹೇಳಿ.
ನೀನ್ ಯಾಕೆ ಬಂದಿ? ನಮ್ ನೀವೇ ನಿಂತಿಯಲ್ಲ ಎಲೆಕ್ಷನ್.
ಅವ್ನು ರಾಮನಗರದ, ರಾಮನಗರದ ನನ್ನ ಇನ್ನೊಂದು ರಘು. ರಘು ಸರ್, ಒಂದು ನಿಮಿಷ ರಘು ಸರ್, ರಘು ಸರ್.
ಸರ್, ಏನ್ ವಿಸಿಟ್ ಕೊಡ್ತಾ ಇರೋದು ಸರ್?
ಸರ್ ಸರ್ ಇಲ್ಲಿ ಏನು ಕಾರಣಕ್ಕೆ ಬಂದಿರ ಸರ್?
ಬಂದ್ ಕೊಡ್ತೀರಾ ಸರ್? ಬಂದ್ ಬಂದ್ ಕೊಡಿ ಸರ್. ಹಾ, ಓಕೆ. ಏನೋ ಒಂದು ಮಾತಾಡ ನೀನು ಮಾತಾಡೋ ಇದಿಲ್ಲ ನೀನು, ನಾವು ಕೇಳ್ಕೊತೀವಿ.
ಕೇಸು ಅಲ್ಲಿ ಕುಕ್ಕರಲ್ಲಿ ಬಿದಾಗದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.